ಗುರವೇ ನಮಃ. ಸಹೃದಯರೆಲ್ಲರಿಗೂ ಭಾವಾನುವಾದಿಯ ನಮಸ್ಕಾರಗಳು. ಇದು ಶರನ್ನವರಾತ್ರಿಯ ಕಾಲ. ನವರಾತ್ರಿಯ ಉತ್ಸವದ ಆರಂಭ ಶೈಲಪುತ್ರಿಯಾಗಿ ದೇವಿಯನ್ನ ಸ್ತುತಿ ಮಾಡಿ ನಮಿಸಿ ಎಲ್ಲರೂ ಆರಾಧಿಸ್ತಾ ಇರುವಂತಹ ಈ ಕಾಲದಲ್ಲಿ ದೇವಿಗೆ ನಮಿಸಿ, ಅರ್ಥಾತ್ ಭಗವತಿ ದುರ್ಗೆ ಶೈಲಪುತ್ರಿಗೆ ಮೊದಲು ನಮಿಸಿ ಎಲ್ಲರಿಗೂ ಕೂಡ ನವರಾತ್ರಿಯ ಶುಭಾಶಯಗಳನ್ನು ಕೋರ್ತೇನೆ. ಹಾಗೆಯೇ ನಮಗೀಗ ಜೀವನದಲ್ಲಿ ಮನುಷ್ಯನಿಗೆ ಸ್ವಾತಂತ್ರ್ಯವೆಷ್ಟು, ದೇವರು ನಮ್ಮನ್ನು ನಡೆಸುವುದೆಷ್ಟು ಎನ್ನುವಂತಹ ಒಂದು ಜಿಜ್ಞಾಸೆ ಸ್ವಾಭಾವಿಕ. ಆದ್ದರಿಂದ ನಾವು ಅದನ್ನು ಯೋಚಿಸೋಣ. ಪುರುಷಂ ಸ್ವತಂತ್ರನೋ ದೈವ ವಿಧಿ ಪರವಶನೋ ಎರಡು ಮನಿತಿನಿ ತುಳ್ಳ ತೋಳಿನಂತಿಹನೋ. ಪುರುಷಂ ಸ್ವತಂತ್ರನೋ ದೈವ ವಿಧಿ ಪರವಶನೋ ಎರಡು ಮನಿತಿನಿ ತುಳ್ಳ ತೋಳಿನಂತಿಹನೋ. ತಿರುಗುವುದು ಮಡಸುವುದು ತೋಳ್ಮೈಯ ಕಟ್ಟಿನಲಿ, ತಿರುಗುವುದು ಮಡಚುವುದು ತೋಳ್ಮೈಯ ಕಟ್ಟಿನಲಿ, ನರನಿಂತು ಮಿತ ಶಕ್ತ ಮಂಕುತಿಮ್ಮ ಎಂಬುದಾಗಿ ಮುಕ್ತಕದಲ್ಲಿ ಡಿ ವಿ ಜಿಯವರು ಹೇಳಿದ್ದಾರೆ. ಅವರು ತಮ್ಮ ಜೀವನದ ಅರಿವನ್ನೆಲ್ಲವನ್ನು ಕೂಡ ಈ ಒಂದು ಮಂಕುತಿಮ್ಮನ ಕಗ್ಗ ಎನ್ನುವುದಾಗಿ ಒಂದು ಕಗ್ಗವನ್ನು ಹೊಸೆಯುವಲ್ಲಿ ಸಾರ್ಥಕತೆಯನ್ನು ಪಡೆದು ಜೀವರಾಶಿ ಜೀವಕೋಟಿಗಳಿಗೆಲ್ಲರಿಗೂ ಕೂಡ ನಮಗೆ ಅತ್ಯುತ್ತಮವಾದಂತಹ ಶ್ರೇಷ್ಠವಾದಂತಹ ಮುಕ್ತಕಗಳನ್ನು ನೀಡಿದ್ದಾರೆ. ಅದರಲ್ಲಿ ಒಂದು ಇದು ಸ್ವಾಭಾವಿಕವಾದಂತಹ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿದಾವಂತೆ. ಆ ಜೀವರಾಶಿಗಳಲ್ಲಿ ಮನುಷ್ಯನಿಗೆ ಮಾತ್ರ ಬುದ್ಧಿ ಇದೆ. ಆಹಾರ ನಿದ್ರಾ ಭಯ ಮೈಥುನಾನಿ ಸಮಾನಮೇತತ್ ಪಶುಭಿರ್ನರಾಣಾಂ. ಆಹಾರ, ನಿದ್ರೆ, ಭಯ, ಮೈಥುನ, ಪ್ರಜೋತ್ಪತ್ತಿ ಇತ್ಯಾದಿ ಕಾರ್ಯಗಳೆಲ್ಲವೂ ಕೂಡ ಮನುಷ್ಯರಿಗೆ ಮತ್ತು ಪ್ರಾಣಿಗಳಿಗೆಲ್ಲರಿಗೂ ಕೂಡ ಸಮಾನವೇ ಅಂತೆ. ಆದರೆ ಜ್ಞಾನಂ ತದೇಕೋ ಹ್ಯಧಿಕೋ ವಿಶೇಷ. ವಿಶೇಷವಾದಂತಹದ್ದು ಒಂದು ಬುದ್ಧಿ, ಆ ಜ್ಞಾನ. ಆ ಜ್ಞಾನ ಎನ್ನುವಂತಹದ್ದು ತದ್ಭಾಗಧೇಯಂ, ಅದು ಭಗವಂತ ನೀಡಿದಂತಹ ಒಂದು ವರ, ಅದೃಷ್ಟ ರೂಪವಾಗಿ ಬಂದಿರುವಂತಹದ್ದಾಗಿದೆ. ಅಂತಹ ಒಂದು ಜ್ಞಾನವನ್ನ ಹೊಂದಿರುವಂತಹ ಮನುಷ್ಯನು ಸ್ವತಂತ್ರನೋ, ಪುರುಷಂ ಸ್ವತಂತ್ರನೋ ದೈವ ವಿಧಿ ಪರವಶನೋ. ಮನುಷ್ಯರಿಗೆ ಸ್ವಾತಂತ್ರ್ಯ ಇದೆಯೋ ಅಥವಾ ಭಗವಂತನೇ ನಮ್ಮನ್ನ ಲಗಾಮ್ ಹಿಡಿದು ನಡೆಸ್ತಾ ಇದ್ದಾನೋ ಎನ್ನುವಂತಹ ಚಿಂತನೆ ಬಂದಾಗ ಎರಡು ಮಣಿತಿನಿ ತುಳ್ಳ ತೋಳಿನಂತಿಹನು. ಅರ್ಥಾತ್ ನಮ್ಮ ತೋಳು ತಿರುಗುವುದು ಮಡಚುವುದು, ನಮ್ಗೆ ದೇಹದಲ್ಲಿರುವಂತಹ ನಮ್ಮ ಎರಡೂ ಕೈಗಳು ತಿರುಗುತ್ತಾವೆ, ಆ ಮಡಚುತ್ತಾವೆ, ಇನ್ನೊಬ್ಬನ ಬಂದ್ರೆ ಗುದ್ದುತ್ತಾವೆ. ಎಲ್ಲ ಕೆಲಸಗಳನ್ನು ಮಾಡುವುದಕ್ಕೆಲ್ಲದಕ್ಕೂ ನಮ್ಮ ಕೈಗಳು ಸಹಾಯಕವಾಗಿ ದೇಹದೊಂದಿಗಿದೆ. ತೋಳು ಮೈಯ ಕಟ್ಟಿನಲ್ಲಿ ಈ ದೇಹದೊಂದಿಗೆ ಈ ತೋಳು ಸೇರಿಕೊಂಡಿದ್ದಾಗ ಅದು ಸ್ವತಂತ್ರವಾಗಿ ಕೆಲಸ ಕಾರ್ಯಗಳೆಲ್ಲವನ್ನೂ ಮಾಡಬಹುದು. ಆದರೆ ಈ ತೋಳಿನಿಂದ ಬಿದ್ದರೆ ಈ ಕೈಗೆ ಅದನ್ನು ಜಡವಸ್ತು ಆಗ್ತದೆ, ಅದರಿಂದ ಏನು ಮಾಡಲಿಕ್ಕಾಗುವುದಿಲ್ಲ. ಹಾಗೆಯೇ ಆ ಭಗವಂತನನ್ನು ಆಧಾರವಾಗಿಟ್ಟುಕೊಂಡು ಆ ಭಗವಂತನಿಂದ ಸೃಷ್ಟಿಯಾದಂತಹ ಈ ಪಂಚಭೂತಗಳಲ್ಲಿ ನಾವು ಒಂದಾಗಿ ಪಂಚಭೂತಗಳಿಂದ ಕೂಡಿ ನಾವು ಸ್ವತಂತ್ರವಾಗಿ ಕಾರ್ಯ ಕೆಲಸಗಳನ್ನು ಮಾಡಿದಾಗ ನಾವು ಯಶಸ್ಸನ್ನ ಕಾಣುವುದಕ್ಕೆ ಸಾಧ್ಯವಂತೆ. ಅರ್ಥಾತ್ ಆ ಭಗವಂತನನ್ನ ಕಾಣುವುದೇ ಈ ಜೀವದ ಯಶಸ್ಸು. ಆದ್ದರಿಂದ ಈ ಮನುಷ್ಯ ಮಿತಶಕ್ತ. ಯಾಕೆಂದ್ರೆ ಈ ಪ್ರಪಂಚದಲ್ಲಿ ವಿಜ್ಞಾನ ಮುಂದುವರೆದಿದೆ, ನಾವು ಏನೇನು ಬೇಕಾದ್ರೆ ಆಕಾಶದಲ್ಲಿ ಹಾರಬಲ್ಲೆವು, ಬಾಹ್ಯಾಕಾಶದಲ್ಲಿ ಚಲಿಸಬಲ್ಲೆವು, ಚಂದ್ರನ ಮೇಲೆ ಓಡಾಡಬಲ್ಲೆವು, ಹೀಗೆಲ್ಲ ಅನೇಕ ಮನುಷ್ಯನ ಸಾಮರ್ಥ್ಯಗಳಿದ್ದರೂ ಕೂಡ ಅಂತಹ ಆ ಚಂದ್ರನನ್ನೇ ಸೃಷ್ಟಿಸುವಂತಹದ್ದು, ಆ ನವಗ್ರಹಗಳನ್ನೇ ಉಂಟು ಮಾಡಿದಂತಹದ್ದು, ಅಖಿಲಾಂಡ ಕೋಟಿ ಬ್ರಹ್ಮಾಂಡವೆಲ್ಲದರಲ್ಲಿಯೂ ಇರುವಂತಹದ್ದು, ಇದೆಲ್ಲವೂ ಕೂಡ ಭಗವಂತನ ಶಕ್ತಿಯಾದ ಕಾರಣ ಮನುಷ್ಯ ಮಿತಶಕ್ತ. ಆ ಭಗವಂತ ಎಲ್ಲದನ್ನೂ ಮಾಡಿದಾಗ ಆ ಸಮುದ್ರದಲ್ಲಿರುವಂತಹ ತೆರೆಗಳಂತೆ ನಾವು, ಅದು ನಿರಂತರ ಕೋಟ್ಯಂತರ ತೆರೆಗಳನ್ನು ಹೊಂದಿದೆ. ಆ ಸಮುದ್ರ ಎನ್ನುವಂತಹ ಯಾವ ಸಾಗರ ಇದೆಯೋ ಅದು ಆ ಭಗವಂತನ ಸ್ವರೂಪ. ಆದ್ದರಿಂದ ನಾವು ನಮ್ಮ ಇರುವಿಕೆಯಲ್ಲಿ ಮಿತಶಕ್ತರಾಗಿ ನಮ್ಮ ಶಕ್ತಿಗೆ ಅನುಗುಣವಾಗಿ ಆ ಭಗವಂತನನ್ನು ಸ್ಮರಿಸಿ ಅವನನ್ನು ಆಧಾರವಾಗಿಟ್ಟುಕೊಂಡು ಜೀವನವನ್ನು ನಡೆಸಿದರೆ ನಮ್ಮ ಶಕ್ತಿ ಇನ್ನೂ ಹೆಚ್ಚಾಗಿ ಬೆಳೆದು ಆ ಭಗವಂತನನ್ನು ಕಾಣುವುದಕ್ಕೆ ಅನುಕೂಲವಾಗಬಹುದು ಎಂಬುದಾಗಿ ಡಿ ವಿ ಜಿಯವರು ಇದರಲ್ಲಿ ಹೇಳಿದ್ದಾರೆ ಎಂಬಲ್ಲಿಗೆ ನನ್ನ ಇವತ್ತಿನ ಈ ಒಂದು ಮಾತಿಗೆ ವಿರಾಮವನ್ನು ಹೇಳೋಣ. ನಮಸ್ಕಾರ.